ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಕುಸುಮವರು ಸತ್ಯ ಹೇಳಿದ್ರ ಭಾಗ್ಯಗೆ, ಕುಸುಮವರು ಸತ್ಯ ಹೇಳಿದ್ರು ಬಿಟ್ರು ಸುಂದ್ರಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸುಂದ್ರಿ ಮನೆಗೆ ಎಂಟ್ರಿ ಕೊಡ್ತಿದ್ದಾಗೆ ಭಾಗ್ಯಗೆ ಒರಿಜಿನಲ್ ಆಗಿ ಏನ್ ನಡೀತಿದೆ ಅನ್ನೋ ಸತ್ಯ ಗೊತ್ತಾಗೋ ಎಲ್ಲ ಕೂಡ ಚಾನ್ಸಸ್ ಇದೆ. ಹಾಗಿದ್ರೆ ಅಲ್ಲಿ ಪೂಜಾ ಎಸ್ಕೇಪ್ ಆದ್ಲ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವ್ರಿಗೆ ದೊಡ್ಡ ಆಘಾತ ಆಗಿದೆ. ಇಲ್ಲಿ ತಮ್ಮ ಆಘಾತ ಆಗಿರ್ತಕ್ಕಂಥದ್ದನ್ನು ಸಹಿಸ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ರೆ ಅದರ ನಡುವೆ ಭಾಗ್ಯ ಎಂಟ್ರಿ ಕೊಡ್ತಾರೆ. ಭಾಗ್ಯ ಮುಂದೆ ನಾಟಕ ಮಾಡೋ ಪರಿಸ್ಥಿತಿ ಬಂದಿದೆ ಇಲ್ಲಿ ಕುಸುಮ ಅವ್ರಿಗೆ. Because ಭಾಗ್ಯಗೆ ಏನೂ ಕೂಡ ಗೊತ್ತಾಗಬಾರ್ದು, ಗೊತ್ತಾದ್ರೆ ಏನು ಆಗ್ಬಹುದು, ಇದೆಲ್ಲವನ್ನ ಕೂಡ ನಾನೇ ಹ್ಯಾಂಡಲ್ ಮಾಡಬೇಕು ಅಂತ ಕುಸುಮ ಅವರು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಭಾಗ್ಯಗೆ ವಿಷಯನ ಬಿಟ್ಕೊಡ್ತಿಲ್ಲ. ಆದ್ರೆ ಅತ್ತಿಲಿ ಆಗಿರ್ತಕ್ಕಂಥ ಬದಲಾವಣೆ ಭಾಗ್ಯಗೆ ಗೊತ್ತಾಗ್ತದೆ. ಯಾಕತೆ ಏನಾಯ್ತು, ಏನು ಹುಷಾರಿಲ್ವಾ, ಏನಾಗ್ತದೆ, ಕಾಲ್ಗಳು ನೋಯ್ತದ್ಯಾ, ಇರಿ ನಾನೇ ಒತ್ತುತ್ತೀನಿ ಅಂದಾಗ ಬೇಡಮ್ಮ ಅಂತ ಹೇಳ್ತಿದ್ದಾರೆ ಕುಸುಮಾರು. ಪರವಾಗಿಲ್ಲ ಅತ್ತೆ, ಏನಿಲ್ಲ ಒತ್ತುತ್ತೀನಿ ಇರಿ ಅಂತ ಹೇಳಿ ಕಾಲ್ಗಳನ್ನ ಒತ್ತುತ್ತಾ ಇದ್ರೆ ಏನಮ್ಮ ಇದು, ನಾನು ಮಧ್ಯಾಹ್ನ ಅಂದಮೇಲೆ ಕೆಲ್ಸಕ್ಕೆ ಹೋಗು ಅಂದೆ ಅಲ್ವಾ, ನೀನು ಯಾಕೆ ಇಲ್ಲೇ ಇದೆಯಾ ಅಂತ ಕೇಳ್ತಿದ್ದಾರೆ. ಅದು ಅತ್ತೆ ನನ್ಗೆ ಯಾಕೋ ಮನ್ಸು ಸರಿ ಇಲ್ಲ, ಅಲ್ಲಿ ಹೋದ್ರೂ ಕೂಡ ಸರಿಯಾಗಿ ಕೆಲಸ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ನಾನು ಮಧ್ಯಾಹ್ನ ಹೋಗದೆ ನಾಳೆನೇ ಬರ್ತೀನಿ ಅಂತ ಹೇಳ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ನಾನು ಹೋಗಲೇಬೇಕು, ಮದುವೆ ನಿಲ್ಲಿಸಲೇಬೇಕು, ಆದರೆ ಭಾಗ್ಯ ಖಂಡಿತ ನಾನು ಹೋಗೋದಕ್ಕೆ ಬಿಡುವುದಿಲ್ಲ. ಆದರೆ ಇವಳಿಗೆ ಗೊತ್ತಾಗ್ದಾಗೆ ನಾನು ಮದುವೆಗೆ ಹೋಗಿ ನಿಲ್ಲಿಸ್ಬೇಕು ಅಂತ ಭಾ ಕುಸುಮರು ಅನ್ಕೋತಿದ್ದಾರೆ. ನಂತರ ಯಾಕತೆ ಈ ರೀತಿ ಇದ್ದೀರಾ, ಕೈಕಾಲ್ಗಳೆಲ್ಲ ನೋಯ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಬಟ್ಟೆಗಳನ್ನ ಹಡ್ ಹಡ್ಕೊಂಡು ಯಾಕೆ ಈ ಕೆಲಸ ಎಲ್ಲ ಮಾಡ್ತಿದ್ರ ಅಂದಾಗ, ಇದನ್ನೆಲ್ಲ ನಾನೇ ಮಾಡಿದ್ದು ಒಳ್ಳೇದಾಯ್ತು, ಅದಕ್ಕೆ ಗೊತ್ತಾಗಬೇಕಾಗಿರೋದು ಗೊತ್ತಾಯ್ತು ಅಂತ ಹೇಳ್ತಿದ್ದಾರೆ. ಏನು ಗೊತ್ತಾಯ್ತು ಅತ್ತೆ ಏನು ಅಂತ ಹೇಳ್ತಿದ್ರೆ, ಯಾವುದೂ ನನ್ನ ಕೈಯಲ್ಲಿಲ್ಲ, ಎಲ್ಲ ನನ್ನ ಕೈಯಲ್ಲೇ ಇದೆ, ಯಾವುದೂ ನನ್ನ ಕಂಟ್ರೋಲ್ ತಪ್ಪಿಲ್ಲ, ಎಲ್ಲ ನಾನು ಅಂದ್ಕೊಂಡಾಗೆ ಆಗತ್ತೆ ಅಂತ ತುಂಬ ಅಹಂಕಾರ ಇತ್ತು ನನಗೆ. ಆದರೆ ಇವಾಗ ಗೊತ್ತಾಗ್ತದೆ ಯಾವತ್ತೂ ನನ್ನ ಕೈ ಮೀರಿ ಎಲ್ಲ ಕೂಡ ಹೋಗ್ಬಿಟ್ಟಿದೆ, ನನ್ನ ಕೈಕಾಲುಗಳು ಬಿಟ್ಟು ಯಾವುದೂ ಕೂಡ ನನ್ನ ಸ್ವಾಧೀನದಲ್ಲಿ ಇಲ್ಲ ಅನ್ನೋ ಸತ್ಯ ನನಗೆ ಅರ್ಥ ಆಯಿತು ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಬಕ್ ಬಟ್ ಭಾಗ್ಯಕ್ಕೆ ಇದು ಎಲ್ಲವೂ ಕೂಡ ಒಗಟೊಗಟಾಗೆ ಅಂತ ಅನ್ನಿಸ್ತದೆ. ಏನು ಮಾತಾಡ್ತಿದ್ರ ಅಂತ, ನೀವು ಸ್ವಲ್ಪ ಡಿಸ್ಟರ್ಬ್ ಆಗಿದ್ರಾ ಅಂತ ಅನ್ಸುತ್ತಲ್ವಾ ಆ ಶ್ರೇಷ್ಠ ಮದುವೆ ವಿಷಯವಾಗಿ ಅಂತ ಹೇಳ್ತಿದ್ರೆ, ಹೌದಮ್ಮ ಅಂತ ಹೇಳ್ತಿದ್ದಾರೆ ಕುಸುಮ ಅವ್ರು ಕೂಡ. ಆ ಶ್ರೇಷ್ಠ ಎಂಥವಳು ಪಾಪ, ಹೆಣ್ಮಗ್ಳ ಕತೆ ಏನು ಮಾ ಏನಾಗ್ಬೋದು, ತನ್ನ ಗಂಡ ಮದುವೆ ಆಗ್ತಿದ್ದಾನೆ ಅಂತ ಗೊತ್ತಿಲ್ಲ, ತನ್ನ ಬದುಕು ಹೇಗೆ ರೀತಿ ಆಗ್ತಿದೆ ಅಂತ ಗೊತ್ತಿಲ್ಲ, ತಾನು ನನ್ನ ಮನೆ ಮಕ್ಕಳು ಅಂತ ಇರೋಂತಹ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಈ ರೀತಿ ಅನ್ಯಾಯ ಆಗ್ತಿರೋದನ್ನ ನೆನೆಸ್ಕೊಂಡ್ರೆ ತುಂಬಾನೇ ಸಂಕಟ ಆಗುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಆ ಒಂದು ಜಾಗದಲ್ಲಿರುವ ಹೆಣ್ಣುಮಗಳು ನನ್ನ ಮುದ್ದು ಸೊಸೆ ಭಾಗ್ಯ ಅಂತ ಕುಸುಮ ಅವ್ರಿಗೆ. ತದನಂತರ ಇಂಥದ್ದೇ ಒಂದು ಪರಿಸ್ಥಿತಿ ನಮ್ಮ ಮನೇಲಾಗಿದ್ರೆ ಹೀಗಿರ್ಬೇಕಿತ್ತು, ಇದನ್ನೆಲ್ಲ ಫೇಸ್ ಮಾಡೋದು ಎಷ್ಟು ಕಷ್ಟ ಆಗ್ತಿತ್ತು. ಆದರೆ ಅಂಥದ್ದೆಲ್ಲ ಈ ಮನೇಲಿ ನಡೆಯೋದಿಲ್ಲ ಬಿಡಿ, ಯಾಕಂದರೆ ಅದು ನಿನ್ನ ನಿಮ್ಮ ಸಂಸ್ಕಾರದಿಂದ ಬೆಳೆದಿರ್ತಕ್ಕಂಥ ಮನೆ ಇದು. ಅಂಥ ಶ್ರೇಷ್ಠ ಮನೆತನ ಅಲ್ಲ, ಅಂಥ ಮರ್ಯಾದೆ ಹೋಗೋ ಕೆಲಸ ನಡೆಯೋದಕ್ಕೆ ಈ ಮನೆಯಲ್ಲಿ ಅಂತ ಭಾಗ್ಯ ಹೇಳ್ತಿದ್ರೆ ಈ ಕಡೆ ಕುಸುಮ ಅವ್ರು ಕೂಡ ಖಂಡಿತ ಅಮ್ಮ ಅಂತ ಕೆಲಸ ಆಗೋದಕ್ಕಂತೂ ಈ ಕುಸುಮ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ಈ ಮನೇಲಿ ಅಂತ ಕೆಲಸ ಕೂಡ ನಡೆಯೋದಿಲ್ಲ ಅಂತ ಕುಸುಮ ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ಗೊತ್ತಿದೆ ಅತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವೇನು ಶ್ರೇಷ್ಠ ಮದುವೆ ಬಗ್ಗೆ ಯೋಚನೆ ಮಾಡಿ ಯೋಚನೆ ಮಾಡಿ ಈ ರೀತಿ ಆಡ್ತಿದ್ದೀರಾ ಅನ್ಸುತ್ತೆ, ದಯವಿಟ್ಟು ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂದಾಗ ಈ ಕಡೆ ಶ್ರೇಷ್ಠ ಮದುವೆನ ಬಿಟ್ಬಿಡು ಭಾಗ್ಯ, ಹೋಗಿ ನಿಮ್ಮ ಮಾವಂಗೆ ಟ್ಯಾಬ್ಲೆಟ್ಸ್ ಕೊಡಬೇಕು, ಹೋಗಿ ಕೊಡು ಅಂತ ಹೇಳ್ತಾರೆ. ಸರಿ ಅತ್ತೆ ಬರ್ತೀನಿ ಅಂತ ಹೋಗ್ತಾಳೆ. ಈ ಕಡೆ ಭಾಗ್ಯನ ಕಳಿಸಿ ತಾವು ಅಲ್ಲಿಂದ ಹೋಗಬೇಕು ಅನ್ನೋದು ಕುಸುಮ ಅವರ ಪ್ಲಾನ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನಂತೂ ಬಿಡುವುದಿಲ್ಲ, ಏನಾದರೂ ಆಗಲಿ ಶತಾಯ ಗತಾಯ ಈ ಮದುವೆನ ನಾನು ನಿಲ್ಲಿಸೇ ನಿಲ್ಲಿಸ್ತೇನೆ. ನನ್ನ ಮ ಮುದ್ದಿನ ಸೊಸೆ ಭಾಗ್ಯಗೆ ನನ್ನ ಮಕ್ಕಳಿಗೆ ಅನ್ಯಾಯ ಆಗೋದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತ ಕುಸುಮವರು ಹೇಳ್ತಿದ್ರೆ ಆ ಕಡೆ ಪೂಜಾ ದೇವಿಗೆ ಮಹೇಶ್ ಅವರು ಊಟ ತೊಗೊಂಡು ಬಂದಿದ್ದಾರೆ. ತಗೋ ಆ ಶ್ರೇಷ್ಠ ನನ್ನ ಬ್ಯಾಂಕಿಗೆ ದುಡ್ಡು ಹಾಕಿದ್ದು ಎಷ್ಟೊತ್ತಾಗುತ್ತೋ ಅಷ್ಟರಲ್ಲಿ ಊಟ ಮಾಡು ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಕಿಚ್ಚಾಡ್ತಿದ್ದಾಳೆ. ಏನು ಅನ್ಕೊಂಡಿದ್ಯಾ, ದಯವಿಟ್ಟು ನನ್ನನ್ನು ಬಿಟ್ಬಿಡು, ಇಲ್ಲ ಅಂದರೆ ನನ್ನ ಭಾಗ್ಯಕ್ಕಂಗೆ ಅನ್ಯಾಯ ಆಗ್ಬಿಡುತ್ತೆ, ಇಲ್ಲ ನಾನು ಮೊದಲು ಇಲ್ಲಿಂದ ಹೋಗಬೇಕು, ಇಲ್ಲ ಅಂದರೆ ಖಂಡಿತ ಭಾಗ್ಯಕ್ಕ ತನ್ವಿ ತನ್ಮಯ ಎಲ್ರಿಗೂ ಕೂಡ ಅನ್ಯಾಯ ಆಗುತ್ತೆ, ಏನು ಮಾಡಲಿ ನಾನು, ನನ್ನ ಬಿಟ್ಬಿಡು ಅಂತ ಕಿಚ್ಚಾಡ್ತಿದ್ರೆ ಏನು ನಿನ್ನನ್ನು ಬಿಡೋದ, ಸುಮ್ಮನೆ ಅಲ್ಲಿ ಊಟ ಮಾಡುವ ಅಷ್ಟೇ, ನನಗೆ ಬರಬೇಕಾಗಿರೋ ದುಡ್ಡು ಬರೋ ತನಕ ಯಾವುದೇ ಕಾರಣಕ್ಕೂ ನೀನಂತೂ ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ನಿಂತ್ಕೊಂಡ್ಬಿಡ್ತಾಳೆ. Because ಕೈ ಕಟ್ಟಿರ್ತಾರೆ, ಬಟ್ ಕಾ ಕೈ ಬಿಚ್ಚಿರ್ತಾರೆ, ಬಟ್ ಕಾಲು ಕಟ್ಟಿರ್ತಾರೆ. ಈ ಕಡೆ ಏ ಏನು ಅನ್ಕೊಂಡಿದ್ಯಾ ನೀನು, ನನ್ನನ್ನು ಬಿಟ್ಬಿಡು ಅಂತ ಜೋರು ಮಾಡ್ತಿದ್ರೆ ಏನು ನನಗೆ ಜೋರು ಮಾಡ್ತೀಯಾ ಅಂತ ತಳ್ಳಿ ಮತ್ತೆ ಚೇರ್ಗೆ ಲಾಕ್ ಮಾಡಿಬಿಡ್ತಾರೆ ಈ ಕಡೆ ಪೂಜಾನ ಮಹೇಶ್ ಅವರು. ನಂತರ ಅದರ ನಡುವೆ ಸುಂದ್ರಿ ಕಾಲ್ ಮಾಡ್ತಾರೆ. ಸುಂದ್ರಿ ನನ್ನನ್ನು ಇಲ್ಲಿ ಕಟ್ಟಾಕಿದ್ದಾರೆ, ಬಂದು ಬಿಡಿಸ್ಕೊಂಡು ಹೋಗು ಅಂತ ಕಿಚ್ಚಾಡ್ತಿದ್ದಾಳೆ ಪೂಜಾ. ಆತ ಕಡೆ ಸುಂದ್ರಿ ಮಹೇಶ್ಗೆ ಕಾಲ್ ಮಾಡಿದ್ದೆ, ದಯವಿಟ್ಟು ಮಹೇಶ ಪೂಜಾ ದೇವಿನ ಬಿಟ್ಬಿಡು, ನಿನ್ಗೇನು ಬೇಕು ಅದನ್ನ ನಾನು ಕೊಡ್ತೀನಿ, ಎಲ್ಲಿದ್ಯಾ ಅನ್ನೋದನ್ನ ಲೊಕೇಶನ್ ಕಳಿಸು ಅಂತಂದ್ರೆ ಏನು ಹೇಳ್ತಿದ್ಯಾ, ನಿನ್ಗೆ ಆಯ್ಕೊಂಡು ತಿಂತಿದ್ಯಾ, ನೀನು ನನಗೆ ದುಡ್ಡು ಕೊಡ್ತೀಯಾ, ಯಾಕೆ ಲೊಕೇಶನ್ನ ತಿಳ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಹೇಳೋದು ಇಲ್ಲ, ನಾನೇನು ಕಿಡ್ನಾಪ್ ಮಾಡಿಲ್ಲ ಅಪ್ಪ, ಶ್ರೇಷ್ಠ ಕರ್ಕೊಂಡು ಬಂದ್ಬಿಟ್ಟಿದ್ದಾಳೆ, ನಾನು ಕಾಯ್ತಾ ಇದ್ದೀನಿ ಅಷ್ಟೇ, ಆದರೆ ನನಗೆ ಬರಬೇಕಾಗಿರೋ ದುಡ್ಡು ನನಗೆ ಬರೋ ತನಕ ಯಾವುದೇ ಕಾರಣಕ್ಕೂ ಕೂಡ ನಾನು ಇವಳನ್ನ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ ಮಹೇಶ್. ಈ ಕಡೆ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ ಸುಂದ್ರಿ ಅವರು. ಈ ಕಡೆ ಪೂಜಾ ಅಂತೂ ಖಂಡಿತ ನಾನು ಅವಳು ಕರೆದಾಗ ಬರಬಾರ್ದಿತ್ತು, ಅವಳು ನನ್ನ ಮದುವೆ ಬಂದು ನಿಲ್ಲಿಸ್ತೀನಿ ಅನ್ನೋ ಕಾರಣಕ್ಕೆ ನನ್ನನ್ನು ಈ ರೀತಿ ಬ್ಲಾಕ್ ಮಾಡಿದಾಳೆ ಅಂತ ಪೂಜಾ ಅನ್ಕೋತಾ ಇದ್ರೆ ಈ ಕಡೆ ಸುಂದ್ರಿ ಅವರಂತೂ ಪ್ಲೀಸ್ ಮಹೇಶ ದಯವಿಟ್ಟು ಹೇಳ್ತಾ ಇದ್ದೀನಿ ಅವಳನ್ನ ಬಿಟ್ಬಿಡು, ನನ್ನ ಮಾತನ್ನ ನಂಬುವ ಶ್ರೇಷ್ಠ ನಿನ್ಗೆ ದುಡ್ಡು ಕೊಡ್ತಾಳೆ ಅಂತ ಅನ್ಕೊಂಡಿದ್ದೆ, ಅವಳು ಅಚ್ಚುಕಟ್ಟಾಗಿ ಮದುವೆ ಆಗ್ತಾಳೆ, ಮದುವೆ ಆಗಿ ಎಲ್ಲರಿಗೂ ಕೂಡ ಚಿಪ್ ಕೊಡ್ತಾಳೆ ಹೊರತು ಖಂಡಿತ ಯಾವುದೇ ಕಾರಣಕ್ಕೂ ದುಡ್ಡು ಕೊಡೋದಿಲ್ಲ. ನೋಡು ನಾನು ಹೇಗೆ ಹೊಂದಿಸ್ತೀನಿ ಏನು ಅನ್ನೋದು ಗೊತ್ತು ಬೇಡ ನಿನಗೆ, ಆದರೆ ನೀನು ಪೂಜಾ ದೇವಿನ ಬಿಟ್ಬಿಡು, ನಿನ್ಗೆ ಏನು ದುಡ್ಡು ಬೇಕು ಅದನ್ನು ನಾನು ಹೊಂದಿಸಿ ಕೊಡ್ತೀನಿ ಅಂತ ಸುಂದ್ರಿ ಹೇಳ್ತಿದ್ದಾರೆ. ಈ ಕಡೆ ಮಹೇಶ್ ಅವ್ರು ಕೂಡ ಯೋಚನೆ ಮಾಡ್ತಾರೆ, ಹೌದು ಅಲ್ವಾ ಸುಂದ್ರಿ ಹೇಳೋದು ನಿಜ, ದುಡ್ಡು ಯಾವ ಕಡೆಯಿಂದ ಬಂದ್ರೆ ಏನಂತೆ, ದುಡ್ಡು ಬರೋದು ಮುಖ್ಯ, ಏನಾದರೂ ಶ್ರೇಷ್ಠ ಕೈ ಕೊಟ್ರೆ ಅದಕ್ಕೆ ದುಡ್ಡಿಗೆ ಡೀಲ್ ಮಾಡ್ಕೊಂಬಿಡೋಣ ಅಂತ ಯೋಚನೆ ಮಾಡಿದ್ದೆ, ನೀನು ಹೇಳ್ತಿರೋದ್ರಲ್ಲೂ ಅರ್ಥ ಇದೆ, ಸರಿ ಆಯಿತು, ಆದರೆ ಯಾವುದೇ ರೀತಿ ಪೊಲೀಸ್ ಅವನೇನಾದರೂ ಕರ್ಕೊಂಡು ಬಂದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ದುಡ್ಡನ್ನು ತಗೊಂಡು ನಾನು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಾ ಅಂದಾಗ ನಾನೇ ನೀನು ಅನ್ಕೊಂಡಿದ್ಯಾ ದುಡ್ಡನ್ನ ತಗೊಂಡೇ ಬರ್ತೀನಿ ಅಂತ ಸುಂದ್ರಿ ಹೇಳ್ತಾರೆ.
ನಂತರ ಈ ಕಡೆ ಆ, ಪೂಜಾ ಕಿರ್ಚಾಡ್ತಾ ಇದ್ರೆ ಬಾಯಿಗೆ ಬಟ್ಟೆ ಹಾಕ್ತಾರೆ, ಬಟ್ಟೆ ಹಾಕಿ ಬಾಯಿ ಮುಚ್ಚಿಸ್ತಾರೆ ಮಹೇಶವರು. ತದನಂತರ ಈ ಕಡೆ ಭಾಗ್ಯ ಮತ್ತೆ ಮಾವ ಇರ್ಬೇಕಿದ್ರೆ ಕೆಳಗಡೆ ಕುಸುಮವರು ಎಲ್ಗೋ ಹೊರಡ್ತಿದ್ದಾರೆ. ಎಲ್ಗೆ ಹೋಗ್ತಿದ್ರ ಅತ್ತೆ, ಈಗ ತಾನೇ ಹುಷಾರಿಲ್ಲ ಅಂತಿದ್ರಿ, ಎಲ್ಗೆ ಹೋಗ್ತಿದ್ರ ಅಂದಾಗ ನನ್ಗೊಂದು ಅರ್ಜೆಂಟ್ ಕೆಲಸ ಇದೆ, ನಾನು ಅಲ್ಲಿಗೆ ಹೋಗ್ಲೇಬೇಕು ಅಂದಾಗ ಏನು ಅರ್ಜೆಂಟ್ ಕೆಲಸ ಕುಸುಮ, ಆರಾಮಾಗೇ ಇಲ್ಲ, ಆರೋಗ್ಯ ಅದಕ್ಕೆಟ್ಟಿದೆ, ಇಂಥ ಸಮಯದಲ್ಲಿ ಎಲ್ಲಿಗೆ ಹೋಗ್ಬೇಕು ನೀನು ಅಂತ ಕೇಳ್ತಿದ್ದಾರೆ ಧರ್ಮೇಂದ್ರ ಅಂಕಲ್ ಕೂಡ, ಧರ್ಮ ಅಂಕಲ್ ಕೂಡ. ಬಟ್ ಇಲ್ಲ, ನಾನು ಹೋಗಲೇಬೇಕು, ನಾನಲ್ಲಿ ಹೋಗಲಿಲ್ಲ ಅಂದರೆ ಅಲ್ಲಿ ಕೆಲಸ ಆಗೋದಿಲ್ಲ, ನನ್ನ ಪ್ರೆಸೆನ್ಸ್ ತುಂಬಾ ಮುಖ್ಯ ಇದೆ ಮಗಳೇ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳಿ ಕುಸುಮ ಅವರು ಭಾಗ್ಯನ ಕೆನ್ನೆ ಸವರಿ ಹಣೆಗೆ ಮುತ್ತನ್ನಿಟ್ಟು, ಖಂಡಿತ ಯಾವುದನ್ನು ಕೆಟ್ಟದಾಗೋಕೆ ನಾನು ಬಿಡುವುದಿಲ್ಲ, ನಾನು ಹೋಗಲೇಬೇಕು ಅಂತ ಹೇಳಿ ಕುಸುಮವರು ಅಲ್ಲಿಂದ ಹೋಗೇ ಬಿಡ್ತಾರೆ. ನಂತರ ಇದೇನಿದು ಮಾವ, ಅತ್ತೆನ ನೋಡಿದ್ರೆ ಎಂತಿನ ಥರ ಕಾಣಿಸ್ತಿಲ್ವಲ್ಲ, ಏನೋ ಆಗಿದೆ ಅಂತ ಅನಿಸುತ್ತೆ ಅಂದಾಗ, ನೋಡಮ್ಮ ಅವಳು ಹೋಗ್ತೀನಿ ಅಂತ ಹೇಳಿದ್ಮೇಲೆ ನಾವು ತಡೆದ್ರೂ ಕೂಡ ಅವಳನ್ನ ತಡೆಯೋಕ್ಕಾಗೋದಿಲ್ಲ, ಅವಳು ಹೋಗೇ ಹೋಗ್ತಾಳೆ ಬಿಡು, ಬರ್ತಾಳೆ, ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳ್ತಿದ್ದಾಳೆ ಅಂತ ಧರ್ಮ ಅಂಕಲ್ ಅನ್ಕೋತಾರೆ. ಈ ಕಡೆ ಕುಸುಮ ಅವರು ಎಕ್ಸಿಟ್ ಆಗ್ತಿದ್ದಾರೆ, ಆ ಕಡೆ ಸುಂದ್ರಿ ಅವರು ಇಲ್ಲಿ ಭಾಗ್ಯ ಮನೆ ಹತ್ರ ಬಂದೇ ಬಿಟ್ರು. ಏನು ಮಾಡಲಿ, ಪೂಜಾ ದೇವಿನ ಬಿಡಿಸ್ಕೋಬೇಕು, ಜೊತೆಗೆ ಇಲ್ಲಿ ಮದುವೆ ನಿಲ್ಲಿಸಲೇಬೇಕು. ಆದರೆ ಭಾಗ್ಯ ಮುಂದೆ ಹೋದರೆ ಖಂಡಿತ ಏನು ಮಾಡ್ತಾಳೆ, ಹೊಡೆದಾಕ್ ಬಿಡ್ತಾಳೆ ಅನ್ಸುತ್ತೆ. ಪರವಾಗಿಲ್ಲ, ಹೊಡೆದಾಕ್ ಹೊಡೆದ್ರು ಹೊಡೆದಾಕ್ಲಿ, ಆದರೆ ನಾನು ಪೂಜಾ ದೇವಿನ ಬಿಡಿಸ್ಕೋಬೇಕು ಅನ್ ಅಂದರೆ ಹೊಡೆಸ್ಕೊಳ್ಳೋಕ್ಕೂ ರೆಡಿನೇ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಸುಂದ್ರಿ ಅವರು ಭಾಗ್ಯ ಮನೆ ಮುಂದೆ ಬಂದು ನಿಂತ್ಕೊಂಡು ಬೆಲ್ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಡೋರ್ ಓಪನ್ ಮಾಡ್ತಾರೆ. ಭಾಗ್ಯನ ನೋಡ್ತಿದ್ದಾಗೆ ಸುಂದ್ರಿಗೆ ಅವತ್ತು ಪೊಲೀಸ್ ಸ್ಟೇಷನಲ್ಲಿ ಭಾಗ್ಯ ರಗಡ್ ಆಗಿ ರೆಬಲ್ ಆಗಿದ್ದು ನೆನಪಾಗ್ತಿದ್ರೆ, ಈ ಕಡೆ ಭಾಗ್ಯಗೂ ಕೂಡ ಸುಂದ್ರಿ ಅವತ್ತು ಪೊಲೀಸ್ ಸ್ಟೇಷನಲ್ಲಿ ಭೇಟಿ ಮಾಡಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ಹಾಗಿದ್ರೆ ಇಬ್ಬರು ಮುಖಾಮುಖಿ ಆಗೋದ್ರ ಜೊತೆಗೆ ಇಲ್ಲಿ ಸುಂದ್ರಿ ಮದುವೆ ವಿಷಯನ ಹೇಳಿಬಿಡ್ತಾರೆ ಭಾಗ್ಯಗೆ, ಅಥವಾ ಇಲ್ಲಿ ಪೂಜಾ ದೇವಿ ಕಿಡ್ನಾಪ್ ಆಗಿರೋ ವಿಷಯ ಹೇಳ್ತಾರೆ. ಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.